Hello friends, welcome to Job Aspirants YouTube channel. Friends, ಒಂದು ಒಳ ಮೀಸಲಾತಿಯ ಕುರಿತು ಇವತ್ತೇನಿಲ್ಲ, ಒಂದು ಹೊಸ ಅಪ್ಡೇಟ್ಸ್ ಇದೆ. ಸೊ ಆ ಅಪ್ಡೇಟ್ಸನ್ನು ನಿಮಗೆ ತಿಳಿಸೋಗೋಸ್ಕರ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಹಾಗೂ ಇನ್ನೂ ನೀವು ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಇದು ಒಳ ಮೀಸಲಾತಿ ಕುರಿತು ಒಂದು ಅಧಿಸೂಚನೆಯ ಪ್ರಕಟಣೆ ಇದೆ. ಸೊ ಇದರಲ್ಲಿ ಏನಿದೆ ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಣ ಮತ್ತು ಸರ್ಕಾರಿ ಸೇವೆಗಳಲ್ಲಿ ಪರಿಶಿಷ್ಟ ಜಾತಿಯ ವಿವಿಧ ಉಪಜಾತಿಗಳಿಗೆ ಸೇರಿರುವ ಪ್ರಾತಿನಿಧ್ಯತೆ ಕುರಿತು, ಅಂದರೆ ಎಂಪೆರಿಕಲ್ ಡೇಟಾ, ವಾಸ್ತವಿಕ ಸ್ಥಿತಿಯ ಮಾಹಿತಿ ಪಡೆದು ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಬಗ್ಗೆ ಸೂಕ್ತ ಶಿಫಾರಸುಗಳೊಂದಿಗೆ ವರದಿ ಸಲ್ಲಿಸಲು ಆಯೋಗ ವಿಚಾರಣೆ ಕಾಯ್ದೆ 1952, ಅಂದರೆ Commission of Enquiry Act 1952 ರಂತೆ ಸರ್ಕಾರದ ಆದೇಶ ಸಂಖ್ಯೆ, ಸೊ ಇದೊಂದು ಆದೇಶ ಸಂಖ್ಯೆ ಏನಿದೆಯಲ್ಲ, ಸೊ ಇದೊಂದು ಬೆಂಗಳೂರು ದಿನಾಂಕ 12 ನವೆಂಬರ್, ಅಂದರೆ 11 2024ರಂದು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರಾದ ಶ್ರೀ ಎಚ್.ಎನ್. ನಾಗಮೋಹನ್ ದಾಸ್ ಇವರು ಅಧ್ಯಕ್ಷತೆಯಲ್ಲಿ ಏಕಸದಸ್ಯ ಆಯೋಗವನ್ನು ರಚಿಸಲಾಗಿದೆ. ಓಕೆ, ಸೊ ಸದರಿ ಆಯೋಗದ ಕಚೇರಿಯನ್ನು ನೃಪತುಂಗ ರಸ್ತೆ, ಯುವನಿಕಾ ಕಟ್ಟಡ, ಬೆಂಗಳೂರು ಇಲ್ಲಿ ಪ್ರಾರಂಭಿಸಲಾಗಿದ್ದು, ಸೊ ಒಳ ಮೀಸಲಾತಿ ಕುರಿತು ಸಾರ್ವಜನಿಕರು ಯಾವುದೇ ರೀತಿಯ ಸಲಹೆಯಾಗಲಿ, ಆಕ್ಷೇಪಣೆ, ಹಲವಾರು ಹೇಳಿಕೆಗಳು ಮತ್ತು ಅದರ ಸೂಕ್ತ ದಾಖಲೆಗಳು ಇದ್ದಲ್ಲಿ ದಿನಾಂಕ 31/1, ಅಂದರೆ 31st ಜನವರಿ 2025ರ ಒಳಗೆ ಕಚೇರಿಯ ವೇಳೆಯಲ್ಲಿ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ಕಚೇರಿಗೆ ಖುದ್ದಾಗಿ ಅಥವಾ ಅಂಚೆಯ ಮೂಲಕ ಇಲ್ಲಿ ನೀಡಿರುವಂತಹ ಅಡ್ರೆಸ್ಗೆ, ಕಾರ್ಯದರ್ಶಿಗಳು, ಗೌರವಾನ್ವಿತ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್, ಏಕಸದಸ್ಯ ವಿಚಾರಣಾ ಆಯೋಗ, ನೃಪತುಂಗ ರಸ್ತೆ, ಯುವನಿಕಾ ಕಟ್ಟಡ, ಬೆಂಗಳೂರು ಇಲ್ಲಿಗೆ ಅಥವಾ ಈ ವಿಳಾಸಕ್ಕೆ ಅಥವಾ ಇಲ್ಲಿ ನೀಡಿರುವಂತಹ ಒಂದು ಮೇಲ್ ID justicengmdsinquirycommission@gmail.com. Okay, so friends, ಈ ಇಮೇಲ್ ಐಡಿಗೆ ನಿಮ್ಮ ಏನಾದರೂ ಒಂದು ಸಲಹೆ ಆಗಲಿ ಅಥವಾ ಆಕ್ಷೇಪಣೆ, ಓಕೆ, ಮತ್ತು ಇದರ ಒಂದು ಸೂಕ್ತ ದಾಖಲೆಗಳು ಏನಾದರೂ ಇದ್ದರೆ ಏನಿದಿಲ್ಲ ಫ್ರೆಂಡ್ಸ್, ಇಲ್ಲಿ ನೀಡಿರುವಂತಹ ಒಂದು ಅಡ್ರೆಸ್ಗೆ ಅಥವಾ ಏನಾದರೂ ಒಂದು ಇಮೇಲ್ ಐಡಿ ಮುಖಾಂತರ, ಇಲ್ಲಿ ಕೆಳಗೆ ನೀಡಿರುವಂತಹ ಇಮೇಲ್ ಐಡಿ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಡ್ರಾಪ್ ಮಾಡಿರುತ್ತೇನೆ. ಸೊ ಇದೊಂದು 31 ಜನವರಿ 2025ರ ಒಳಗೆ ಏನಾದರೂ ನಿಮ್ಮ ಆಕ್ಷೇಪಣೆಯನ್ನು ಸಲ್ಲಿಸಬಹುದು. ಓಕೆ, ಸೊ ಫ್ರೆಂಡ್ಸ್, ಇವತ್ತಿನ ಇದೊಂದಿಷ್ಟು ಮಾಹಿತಿ ಇದೆ. ಮತ್ತೆ ಭೇಟಿ ಆಗ್ತೀನಿ ಹೊಸ ಅಪ್ಡೇಟ್ಸ್ ಜೊತೆ. ವಿಡಿಯೋವನ್ನು ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you.